Kaatera ಟೂಗೆ ಸೀರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದೀವಿ. ಕಾಟೇರ ಒನ್ ಅಂತ ತುಂಬಾ ಎಂಜಾಯ್ ಮಾಡಿದ್ವಿ. Kaatera two ಮಾಡ್ಲೇಬೇಕು ಸರ್, ಮಾಡ್ಲೇಬೇಕು.
ಏನ್ ಮೆಸೇಜ್ ಕೊಡುತ್ತೆ ಅನ್ಸುತ್ತೆ ಬ್ರೋ ನಿಮ್ ಪ್ರಕಾರ?
ಸರ್, ಜಾತಿ ಬಿಡಿ, ಜಾತಿ ಬಿಟ್ಟು ಬದುಕಿ ಅನ್ನೋದನ್ನೇ ಲಾಸ್ಟಲ್ಲಿ ಮೆಸೇಜ್ ಆಗಿ ಹೇಳಿರೋದು.
ನೀವು ನೋಡಕ್ ಡಿ ಬಾಸ್ ತರಾನೇ ಕಾಣ್ತಾ ಇದ್ದೀರಾ.
ಸರ್, ಕರ್ನಾಟಕಕ್ಕೆ ಒಬ್ಬರೇ ಬಾಸು ಸರ್, ಅದು ಡಿ ಬಾಸು ಸರ್.
ಸಲಾರಲ್ಲಿ ನೋಡಿದ್ ಕಾಟೇರಮ್ಮ ಬೇರೆ, ಬಂದು ಕಾಟೇರದಲ್ಲಿರೋ ಕಾಟೇರಮ್ಮನ್ ನೋಡಿ ಎಲ್ಲ ಸಲಾರಲ್ಲಿ ನೋಡಿದ್ದಾಯ್ತು. ಇದನ್ನ ಪ್ಯಾನ್ ಇಂಡಿಯಾ ಮಾಡೋಕಿತ್ತು ಮೂವಿನ. ಅದು ನಾನು ಕೇಳೋದು ಯಾಕೆಂದ್ರೆ ಅಂತ ರಾಬರ್ಟ್ಗಿಂತ ಚೆನ್ನಾಗಿ ಮಾಡ್ಯಾರ ತರುಣ್ ಸುಧೀರ್. ಒಂದೊಂದು ಸೀನ್ ಅಲ್ಟಿಯಾಗಿ ಮಾಡಿದ್ದಾರೆ, ಎಂಥ ಫೈಟ್ ಸೀನ್ ಮಾಡಿದ್ದಾರೆ ಅಂತ. ನೀವು ಬಂದು ಡಿ ಬಾಸ್ನ ಫೈಟ್ ಸೀನ್ ನೋಡೋಕೆ ಥಿಯೇಟ್ರಿಗೆ ಬರಬೇಕು.
ಲೇ, ಗಂಡ್ ಮಕ್ಳು ಬೆವ್ರ ನೀರ್ ಸುರಿಸ್ಬೇಕು. ಏನೋ ಅದು? ಹಾ, ಗಂಡ್ ಮಕ್ಳು ಬೆವ್ರ ನೀರ್ ಸುರಿಸ್ಬೇಕು, ನಕ್ಕನ್ ನೋಡಿ ನೋಡಿ ಚೊಲ್ ಸುರಿಸ್ಬಾರ್ದು, ಗೊತ್ತಾಯ್ತಾ? ಅದೇ ಕಾಟೇರ.
ನಮ್ ಡಿ ಬಾಸ್ ಹೇಳ್ತಾರೆ, ರೈತರ ಬಗ್ಗೆ ಹೇಳ್ತಾರೆ, ಯುವಕರ ಬಗ್ಗೆ ಹೇಳ್ತಾರೆ, ಈ ಮೂವಿಲೆಲ್ಲ ಹೇಳ್ತಾರೆ. ಆದ್ರೆ ಇದನ್ನ ಪ್ಯಾನ್ ಇಂಡಿಯಾ ಮಾಡಿಲ್ಲ ಅನ್ನೋದು ತರುಣ್ ಸುಧೀರ್ ಮೇಲೆ ನಮ್ಗೆ ತುಂಬಾ ಸಿಟ್ಟಿದೆ. ಫ್ಯಾನ್ ಆಗಿ ಹೇಳ್ತಾ ಇದೀನಿ.
ಕಾಂಪ್ಲೇಂಟ್ ಯಾರು ಮಾಡಬೇಡಿ, ಮೊಬೈಲ್ ಯಾರು ಶೂಟ್ ಮಾಡಕ್ ಹೋಗ್ಬೇಡಿ ಒಳಗಡೆ, ಅದೊಂದು ಕೇಳ್ಕೊಂತೀನಿ ದಯವಿಟ್ಟು.
ಶೂಟ್ ಮಾಡ್ತಾ ಇದ್ರು ಅಂತ?
ಒಳಗಡೆ ಸುಮಾರು ಯೂಸ್ ಮಾಡ್ತಾರೆ, ದಯವಿಟ್ಟು ಯಾರು ಶೂಟ್ ಮಾಡಬೇಡಿ. ಮೊಬೈಲ್ಗೆ ಫೇಸ್ಬುಕ್ಕಲ್ಲಿ ಯಾವತ್ತಕ್ಕೂ ಟ್ರೋಲ್ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ಅದೊಂದು ಕೇಳ್ಕೊಂತೀವಿ.
ದಯವಿಟ್ಟು ಎಲ್ಲೋ ಕೂತ್ಕೊಂಡು ಹೇಳೋಕ್ ಹೋಗ್ಬಿಡಿ, ಟೀಸರ್ ನೋಡ್ಕೊಂಡು ಮಾತ್ರ ಮಾತಾಡೋಕೆ ಹೋಗ್ಬಿಡ್ರಿ, ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಬನ್ನಿ, ಸಿನಿಮಾ ನೋಡ್ಬಿಟ್ಟು ಮಾತಾಡಿ ಸರ್. ಯಾರೇ ಆಗಿರಲಿ, ಎಂತ ಇದು ಮಾಡ್ರಿ, ಜಾತಿ ಬಗ್ಗೆ, ರೈತನ ಬಗ್ಗೆ ಪ್ರತಿ ಒಂದು ಪಿನ್ ಟು ಪಿನ್ ಹೇಳ್ಕೊಟ್ಟಿದ್ದಾರೆ ಡಿ ಬಾಸು. ಸೊ ದಯವಿಟ್ಟು ಬಂದು ಸಿನಿಮಾ ನೋಡ್ಬಿಟ್ಟು ಮಾತಾಡಿ ಸರ್, ಎಲ್ಲೋ ಕೂತ್ಕೊಂಡು ಮಾತಾಡಕ್ ಹೋಗ್ಬೇಡ್ರಿ. ಬನ್ನಿ, ಫಸ್ಟ್ ಸಿನಿಮಾ ನೋಡ್ಬಿಟ್ಟು ಮಾತಾಡಿ ಸರ್.
ಸೂಪರ್ ಮಸ್ತಾಗಿದೆ. ಜಾತಿ ಬಗ್ಗೆ ಎಲ್ಲ ಮಾತಾಡಿದ್ದಾರೆ, ಸಕ್ಕತ್ತಾಗಿದೆ. ಎಲ್ಲರೂ ದಯವಿಟ್ಟು ನಾಳೆ ಬಂದು ನೋಡಿ, ರಜಾ ಇದೆ, ದಯವಿಟ್ಟು ಎಲ್ಲ ವೀಕ್ಷಿಸ್ರಿ ಸರ್.
ನಮ್ಮ ಬಾಸ್ನ ಬೇರೆ ಲೆವೆಲ್ ಬೈ, ನಮ್ಮ ಚಾಲೆಂಜಿಂಗ್ ಸ್ಟಾರ್. ಕಿರ್ಚಿ ಕಿರ್ಚಿ ಗಂಟ್ಲೆಲ್ಲ ಹೋಗ್ಬಿಟ್ಟೈತೆ ಸತ್ಯವಾಗ್ಲು. ಇಲ್ಲಿ ಹಬ್ಬನ ಮಿಸ್ ಮಾಡ್ಕೊಬಿಟ್ಟೆ, ಇಲ್ಲಿ ಚಾನ್ಸೇ ಸಿಕ್ಕಿಲ್ಲ ನೋಡೋಕ್ಕೆ. ಸೀಟ್ ಅಷ್ಟು ಫುಲ್ಲು ಬುಕ್ ಆಗ್ಬಿಟ್ಟೈತೆ ನಮ್ಮ ಬಾಸ್ದು, ಸೀಟು ಸಿಕ್ಕಿಲ್ಲ. ಬೇರೆ ಥಿಯೇಟ್ರಿಗೆ ಹೋಗಿ ನೋಡ್ಕೊ ಬಂದಿದ್ದೀನಿ, ಅಲ್ಲಿ ಹಬ್ಬ ಹಬ್ಬ ಥರ ಮಾಡಿದ್ರು. ಇಲ್ಲಿ ಮಿಸ್ ಮಾಡ್ಕೊಬಿಟ್ಟೆ, ನೋಡೋಕ್ಕಾಗಿಲ್ಲ. ಅಲ್ಲಿ ನೋಡ್ಬಿಟ್ಟು ಇಲ್ಲಿ ಬಂದು ಹೇಳ್ತೇನೆ ಅಂತ ಬೇಜಾರು ಮಾಡ್ಕೋಬೇಡಿ. ಹಬ್ಬ ಹಬ್ಬ ಆಯಿತು ಇವತ್ತು ಕರ್ನಾಟಕಕ್ಕೆ ಹಬ್ಬ ಡಿ ಬಾಸ್ದು. ಕಾಟೇರ ಮೂವಿ ಬೇರೆ ಲೆವೆಲ್ ಐತೆ ಬ್ರೋ, ಪಕ್ಕಾ. ಒಂದೇ ಒಂದು ಸಂದೇಶ ಹೇಳೋದು ಈ ಫಿಲಮಲ್ಲಿ ಏನೈತಂದರೆ, ರೈತರನ್ನ ಯಾರು ಶೋಷಣೆ ಮಾಡ್ತಾಯಿದ್ದಾರೆ, ತುಳಿತಾ ಇದ್ದಾರೆ, ಅವ್ರಿಗೆಲ್ಲ ಒಳ್ಳೆ ಮೆಸೇಜು. ಥಿಯೇಟ್ರಿಗೆ ಬಂದು ನೋಡ್ರಿ, ಬೆಳೆಸ್ರಿ ಕಾಟೇರ ಮೂವಿನ ಅಂತ ಅಷ್ಟೇ ಕೇಳ್ಕೊಳ್ಳೋದು. ಜಾತಿ ಜಾತಿ ಅಂತ ಯಾರು ಸಾಯ್ತವ್ರೆ ಅವ್ರಿಗೆಲ್ಲ ಮುಟ್ ನೋಡ್ಕೊಳ್ಳೋಂಗೆ ಒಂದು ಇದೈತೆ, ಅಷ್ಟೇ ಕೇಳ್ಕೊಳ್ಳೋದು. ಪ್ರತಿ ಮಚ್ಚು ಎರಡು ಕಿತ ಕೆಂಪಾಯ್ತದೆ. ರ- ಬೆಂಕಿಲಿ ಬೆಂದಾಗ ಬೆಂಕಿಲಿ ಬೆಂದಾಗ ರಕ್ತದಲ್ಲಿ ನೆಂದಾಗ ಅಷ್ಟೇ ಹೇಳೋದು. ಜೈ ಡಿ ಬಾಸ್ ಅಷ್ಟೇ ಕೇಳ್ಕೊಳ್ಳೋದು. ಜಾಸ್ತಿ ಹೇಳೋಕೇನು ಇಷ್ಟಪಡಲ್ಲ. ನಮ್ಮ ಬಾಸ್ ಹಬ್ಬನ ಇವತ್ತು ಎಲ್ಲ ಕಡೆ ರಾರಾಜಿಸ್ತಾ ಇದ್ದಾರೆ, ಅಷ್ಟೇ ಕೇಳ್ಕೊಳ್ಳೋದು. ಅವ್ರದ್ದು ಕರ್ನಾಟಕದ ಫುಲ್ ಇವತ್ತು ಹಬ್ಬ ನಡೀತೈತೆ.
ಸಂಕ್ರಾಂತಿ ಹಬ್ಬ ಇಲ್ಲಿ ಫುಲ್ ದಸರಾ ಹಬ್ಬ ನಡೆದೈತೆ. ನಾ ಸುಮ್ಮನಿರ್ಬೇಕು. ದಸರಾ ಹಬ್ಬ ಇವತ್ತು, ಸಂಕ್ರಾಂತಿ ಹಬ್ಬಕ್ಕೆ ಹೊಸ ವರ್ಷಕ್ಕೆ ಒಳ್ಳೆ ಮೂವಿ ಕೊಟ್ಟವ್ರೆ. ನಾನು ಹಾಕ್ಬೇಕು ಅಂತ ಕೇಳ್ತಾ ಇಲ್ಲ. ನಮ್ಮ ಬಾಸ್ ಮೂವಿ ಬಂದ್ ನೋಡ್ರಿ, ಬೆಳೆಸ್ರಿ, ಅಷ್ಟೇ ಕೇಳೋದು. ಜೈ ಡಿ ಬಾಸ್. ನಮ್ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರು, ಅಷ್ಟೇ ಕೇಳ್ಕೊಳ್ಳೋದು.